ಬಂಗಾರಪೇಟೆ ಮಧ್ಯದಲ್ಲಿರುವಂತಹ ಸುಮಾರು 300 ಎಕರೆ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟು, ನಗರಾಭಿವೃದ್ಧಿ ಇಲಾಖೆಗೆ ಸೇರಿದಂತಹ ಸ್ಥಳದಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡ್ತಾಯಿದ್ದೀವಿ. ಆ ಇಂಟಿಗ್ರೇಟೆಡ್ ಟೌನ್ಶಿಪ್ಪು ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಾ ಇರೋದು. ಸಾವಿರಾರು ಕೋಟಿಗಳ ಒಂದು ಪ್ರಾಜೆಕ್ಟು ಕೋಲಾರ ಜಿಲ್ಲೆಗೆ, ಅದು ನಿಮ್ಮ ಬಂಗಾರಪೇಟೆ ಮತ್ತು KGF ಬರ್ತಾ ಇರೋದು ಭಾಳ ಹೆಮ್ಮೆಯ ವಿಚಾರ. ಇದನ್ನು ಇಡೀ ದೇಶ ನೋಡುವಂತಹ ಒಂದು ಹಬ್ ಆಗಬೇಕು. It's ಅಲ್ಲಿ ಇಂಡಸ್ಟ್ರೀಸು, ಸಾಫ್ಟ್ವೇರ್ ಇಂಡಸ್ಟ್ರೀಸ್ ಮತ್ತು ಸ್ಕೂಲ್ಸು, ಹಾಸ್ಪಿಟಲ್ಸು, ಕಾಲೇಜಸ್ಸು.
ಸಾಫ್ಟ್ವೇರ್ ಇಂಡಸ್ಟ್ರೀಸ್.
ಏನೋ ಹೇಳ್ದಲ್ಲಮ್ಮ, ಏನೋ ನಿಂದೇನೋ ಆಸೆಗಳೈತಲ್ಲ ನಿಮ್ಮಿಬ್ಬರದ್ದು, ಏನೇನು ಬೆಂಗಳೂರು ಸಿಟೀಲಿ ಸಿಗುವಂತಹ ಎಲ್ಲ ವ್ಯವಸ್ಥೆಗಳು ಆ ಜಾಗದಲ್ಲಿರ್ತವೆ. ಅಂತಹ ಒಂದು ಪ್ರಾಜೆಕ್ಟ್ಗೆ ಇವತ್ತು ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಟ್ಟಿದ್ದಾರೆ. ಮಾನ್ಯ ಶಾಸಕರಾದ ರೂಪಕಲಾ ಅವರು, ಮಾನ್ಯ ಶಾಸಕರಾದ ನಾರಾಯಣ ಸೋಮಣ್ಣವರು, ಇವರಿಬ್ಬರೂ ಇದನ್ನು ಕೋಲಾರದಲ್ಲೇ ಮಾಡಬೇಕು ಅಂತ ಹೇಳಿ ಇನ್ಸಿಸ್ಟ್ ಮಾಡಿ ಮಾಡಿಸಿದ್ದಾರೆ. ಭಾಳಷ್ಟು ಕಡೆ ನಮ್ಮದು ಅರ್ಬನ್ ಡೆವಲಪ್ಮೆಂಟ್ ಜಾಗ ಇತ್ತು. ಮೈಸೂರಲ್ಲಿತ್ತು, ತುಮಕೂರಲ್ಲಿತ್ತು, ಹುಬ್ಳಿ ಧಾರವಾಡದಲ್ಲಿತ್ತು, ಬೆಳಗಾಮಲ್ಲಿತ್ತು,
Vasanth Narasapura, Vasanth Narasapura,
Vasantha Narasapura ಅದೇ ತುಮಕೂರಲ್ಲಿತ್ತು. ಆದ್ರೂ ಎಲ್ಲ ಬಿಟ್ಟು ನೀವು ಕೋಲಾರ ಜಿಲ್ಲೆಗೆ ನಮ್ಮ ಕ್ಷೇತ್ರ, ಇಬ್ಬರು ಕ್ಷೇತ್ರದ ಮಧ್ಯದಲ್ಲಿರುವಂಥ ಜಾಗಕ್ಕೆ ಮಾಡಲೇಬೇಕು ಅಂದಾಗ ನಾನು ಅವರೊಟ್ಟಿಗೆ ಸೇರಿ ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ನಾವು ಇಲ್ಲಿ ಮಾಡ್ತಾ ಇರೋದು ಭಾಳ ಹೆಮ್ಮೆಯ ವಿಷಯ ಅಂತ ಹೇಳ್ತಾರೆ.
ಸರ್, ಮಳೆ ಬೇರೆ ಬಂದಿಲ್ಲ, ಕಡಿಮೆ ಇದೆ.
ಈ ಸರಿ ಮಳೆ ಬಂದಿಲ್ಲ, ನಾವು ಅದನ್ನ ವ್ಯವಸ್ಥೆ ಮಾಡ್ತಾಯಿದ್ವಿ.
ಅಂತರ್ಜಲ ಮಟ್ಟ ತುಂಬ
ಮೊನ್ನೆ ಕ್ಯಾಬಿನೆಟಲ್ಲಿ ಸಹ ಮಾತಾಡಿದ್ವಿ. KC Valley ನೀರು ಸಂಪೂರ್ಣವಾಗಿ ಬಂಗಾರಪೇಟೆಗೆ, ಮಾಲೂರಿಗೆ, ಒಂದಷ್ಟು
valley.
Kolar, KGF.
KGFಗೆ, ಕೋಲಾರಕ್ಕೆ ಇವೆಲ್ಲ ಬರಬೇಕು ಅನ್ನೋದೇ ನಮ್ಮ ಆಸೆ. ಏನು ನಮ್ಮದು ಅಲಾಟ್ಮೆಂಟ್ ಇದೆ, ಎಲ್ಲ ಅಲಾಟ್ಮೆಂಟು ತಗೊಂಡೇ ತಗೊಂಡು.
ಈಗಾಗಲೇ
ಸರ್, ಮತ್ತೆ DK Shivakumar ಸಾಹೇಬರು ಒಂದು ವಿಚಾರ ಪ್ರಸ್ತಾಪ ಮಾಡ್ತಾರೆ ಸರ್.
ಸರ್, ಆಮೇಲೆ ಕೋಚಿ ಮಾಲಲ್ಲಿ
ಸೊ ಬೆಂಗಳೂರಿನಲ್ಲಿರ್ತಕ್ಕಂಥ ಕಸ ವಿಲೇವಾರಿ ಅಂತಕ್ಕಂಥದ್ದು ಆಗ್ತಾ ಇಲ್ಲ, ಅದಕ್ಕೋಸ್ಕರ ಮೀನ್ಸ್ ಕೋಲಾರ ಅಥವಾ ನೆಲಮಂಗಲದಲ್ಲಿ ಜಾಗವನ್ನು ಹುಡುಕಿ ಕೊಡಿ ಅಂತ. ಹಾಗಾದ್ರೆ ಕೋಲಾರ ಜನ ಏನಾಗಬೇಕು? ಆ ಕಸ ವಾಸನೆ ತೆಗೆದುಕೊಳ್ಬೇಕಾಗತ್ತಲ್ವಾ?
ಆ ಥರ ಯಾವುದೇ ಪ್ರಸ್ತಾಪ ನಮ್ಮ MLAಗಳಿಲ್ಲ.
ಒಂದು ಬಂದಿಲ್ಲ.
ಜನಪ್ರತಿನಿಧಿಗಳನ್ನ ಕೇಳ್ಕೊಂಡೆ ಅವ್ರ ಸಹಮತ ಇದ್ದ ಪಕ್ಷದಲ್ಲಿ ಮಾತ್ರನೇ ಮಾಡ್ತೀವಿ.
ಆಮೇಲೆ ಸರ್,
ಸರ್, ಕೋಚಿ ನೀವು
ನಾನು ಈಗಾಗಲೇ ಹೇಳಿದ್ದೀನಿ, ಕೋಚಿಮುಲ್ಲಲ್ಲಿ ಏನಾಗಿದೆ ಏನಾಗಿಲ್ಲ ಅಂತ ಗೊತ್ತಿಲ್ಲ. ನಾರಾಯಣ ಸೋಮಣ್ಣವರು ಆಗಲಿ, ನಮ್ಮ ನಂಜೇಗೌಡಣ್ಣಾಗಲಿ, ಎಲ್ಲ ಅಣ್ತಮ್ಮಗಳು ನಾವು. ಅವರಿಬ್ಬರು ಅಣ್ತಮ್ಮ ಅಂದ್ರೆ ಅದಾದಮೇಲೆ ನಾನು, ಅವರು ನನಗಿಂತ ಕ್ಲೋಸು.
ಸರ್ ಅದಿಲ್ಲ
ಕೆಲವು ಸರ್ತಿ ಕೇಳಿಸ್ಕೊಳ್ಳಿ ಒಂದು ನಿಮಿಷ, ಕೆಲವು ಸರಿ ಭಿನ್ನಾಭಿಪ್ರಾಯಗಳು ಇರ್ತವೆ. ಭಿನ್ನಾಭಿಪ್ರಾಯಗಳು ಸರಿ ಹೋದರೆ ಅಲ್ಲಿ ಎಲ್ಲ ಸರಿ ಹೋಗ್ತವೆ. ಏನಾದರೂ ಅಪ್ಪಿತಪ್ಪಿ ಇವರಿಬ್ಬರು ಒಬ್ರಿಗೊಬ್ರು ಮಾತಾಡ್ಕೊಂಡಿದ್ರು ನನಗದ್ರ ಮಾಹಿತಿ ಇಲ್ಲ. ಮುಂದಿನ ದಿವಸಗಳಲ್ಲಿ ಎಲ್ಲ ಕರೆಕ್ಟಾಗಿ ಮಾಡ್ತಾರೆ.
ಸರ್, ನಮ್ಮದು 125 ಡೈರಿ ಬರುತ್ತೆ ಸರ್. ಆ
ಕೋಲಾರ ಕ್ಷೇತ್ರ, ಬಂಗಾರಪೇಟೆ ಕ್ಷೇತ್ರ, KGF ನಮಗೆಲ್ಲ ಒಂದೇ. ನಾರಾಯಣ ಸ್ವಾಮಿ ಅವರು ನಮ್ಮ leader. Is not only belongs to the Bangarpet. ಇದೆ ಕೋಲಾರ ಜಿಲ್ಲಾ ಸೀನಿಯರ್ ಶಾಸಕರವರು.
ಹಂಗಾರೆ ಮಂತ್ರಿಮಂಡಲ ವಿಸ್ತರಣೆ ಹೇಗೆ ಸರ್ ಈಗ?
ಎಲ್ಲನೂ ಎಲ್ಲ ಒಂದೇ ನಮಗೆ. KGF ಅಲ್ಲಿದ್ರೂ ಒಂದೇ, ಬಂಗಾರಪೇಟೆಯಲ್ಲಿದ್ರೂ ಒಂದೇ, ಕೋಲಾರದಲ್ಲಿ ಇದ್ದರೆ ಅದೇ. ಬಂಗಾರಪೇಟೆಗೆ ಎಸ್ಪೆಷಲಿ ಸಪ್ರೇಟ್ ಒಂದು ನಮ್ಮ ಏನಂತಾರೆ ಅದನ್ನ, ಅಲ್ಲಪ್ಪ, ಇದು ಕೋಚಿಮಲ್ದು ಡೈರೆಕ್ಟ್ ಒಕ್ಕೂಟ ಮಾಡಿದ್ದಾರೆ. ಅವ್ರ ಪ್ರಪೋಸಲ್ ಏನಿದೆ ಅದನ್ನು ನೋಡಿ, ಅದನ್ನು ಕಾನೂನು ಸಂಬಂಧ ಮಾತಾಡಿ, ಅದು ಏನು ಸಹಾಯ ಆಗ್ತದೆ 100% ನಂಜೇಗೌಡರ ಜೊತೇಲಿ ಕೂತ್ಕೊಂಡೆ, ನಾರಾಯಣಸ್ವಾಮಿ ಜೊತೇಲಿ ಕೂತ್ಕೊಂಡೆ, ನಮ್ಮ ರೂಪಪ್ಪನ ಜೊತೇಲಿ ಕೂತ್ಕೊಂಡೇ ಮಾಡ್ತೀವಿ.
ಸರ್, ತದನಂತರ.
ಸರ್, ಮಂತ್ರಿಮಂಡಲ.